ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಲಿಂಕ್ ರಸ್ತೆಯಲ್ಲಿರುವ ಕಾವೇರಪ್ಪ ಸಭಾಂಗಣದಲ್ಲಿ ಹೋರಾಟಗಾರರು ಹಾಗೂ ಚಿಂತಕರು ಆದ ದಿವಂಗತ ಜಿಗಣಿ ಶಂಕರ್ ಅವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಗಣ್ಯರು ಹಾಗೂ ಅತಿಥಿಗಳು ಜಿಗಣಿ ಶಂಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಈ ವೇಳೆ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಮಾತನಾಡಿ, ನನ್ನ ತಂದೆ ಜಿಗಣಿ ಶಂಕರ್ ಅವರು ನಮ್ಮನ್ನು ಅಗಲಿ ಹೋಗಿರಬಹುದು, ಆದರೆ ಅವರು ಬದುಕಿದ್ದ ಸಮಯದಲ್ಲಿ ಮಾಡಿದ ಹೋರಾಟಗಳು, ಸಮಾಜಮುಖಿ ಕಾರ್ಯಕ್ರಮಗಳು, ಶೋಷಿತರ, ದೀನದಲಿತರ, ಬಡವರ ಪ್ರಗತಿಗಾಗಿ ಮಾಡಿರುವ ಜನಪರ ಕಾರ್ಯಕ್ರಮಗಳು, ತ್ಯಾಗಗಳು ಇಂದಿಗೂ ಜೀವಂತವಾಗಿದೆ ಎಂದರು. ಹೋರಾಟಗಾರರಾದ ಜಿಗಣಿ ಶಂಕರ್ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿಯೇ ನಾವೆಲ್ಲರೂ ಮುಂದುವರಿಯುತ್ತೇವೆ. ಅವರು ಆದರ್ಶಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಂಡು ಅವರ ಕನಸಿನಂತೆಯೇ ನಾವೆಲ್ಲರೂ ಒಟ್ಟಾಗಿ ಸೇರಿ ಸಮ ಸಮಾಜವನ್ನು ಕಟ್ಟಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇವೆ ಎಂದು ಭರವಸೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆರ್ ಕೆ ರಮೇಶ್, ಆದೂರು ಪ್ರಕಾಶ್, ಮೈಕೋ ನಾಗರಾಜ್, ಪಟಾಪಟ್ ಸುರೇಶ್, ಯಡವನಹಳ್ಳಿ ಕೃಷ್ಣಪ್ಪ, ಹೊಂಪಲಘಟ್ಟ ರವಿ, ಫ್ರಾನ್ಸಿ ರಮೇಶ್, ಅಶ್ವಥ್ ಗೌಡ, ಹಾರಗದ್ದೆ ರುದ್ರ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಪದಾಧಿಕಾರಿಗಳು ಮತ್ತು ಜಿಗಣಿ ಶಂಕರ್ ಅಭಿಮಾನಿಗಳು ಭಾಗವಹಿಸಿದರು.
ಶಂಕರ್ ಸಾಹೇಬರಿಗೆ, ಶಂಕರ್ ಸಾಹೇಬರಿಗೆ.
ಹಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತಾಲವೇ, ಆಕಾಶದ ಅಗಲಕ್ಕೂ ನಿಂತಾಲವೇ. ಮಹಾರಾಷ್ಟ್ರದ ಮಣ್ಣಿನಿಂದ ಗೂಡಿ ಬಂದ ಗುಡುಗು ಸಿಡಿಲೇ, ಮಹಾರಾಷ್ಟ್ರ.
ಅಣ್ಣಂದು ಅರವತ್ತೇಳು ಅರವತ್ತೇಳು ನಾವು ಎಷ್ಟು ಖುಷಿಯಾಗಿ ಮಾಡಿದ್ವಿ ಅಂದ್ರೆ ಅಷ್ಟು ಮಾಡಿದ್ವಿ. ಅರವತ್ತೆಂಟನೇದಕ್ಕೆ ಇವತ್ತು ನೋವಿನಿಂದ ಅವ್ರ ಜನ್ಮದಿನ ಮಾಡ್ತಾರೆ. ಸಂತೋಷ ಅಂತೂ ಇಲ್ಲ, ನೋವು. ಕಾರಣ ಏನಂದ್ರೆ ಅಷ್ಟು ಪ್ರೀತಿ ನನಗಿಂತ, ನಾನು ಹೇಳ್ತೀನಿ, ಈ ಜನಾಂಗದಲ್ಲಿ ನಾನು ನೋಡಿರುವ ನಾನು ನೋಡಿರುವ ಎಲ್ಲರೂ ಭ್ರಷ್ಟಾಚಾರ, ಎಲ್ಲರೂ ನಾಯಕರು. ನಾನು ನೋಡಿರೋದು ನನ್ನ ನನ್ನ ಕಣ್ಣಿಗೆ ಕಾಣಿಸಿರೋದು ಅಣ್ಣ, ಅದ್ರಲ್ಲಿ ಕರೆಕ್ಟಾಗಿ ಕಾಣಿಸಿದ್ದು ಅಣ್ಣ ಒಬ್ಬರೇ ನನಗೆ. ಆ ಥರ ನನ್ಗೆ ಯಾರು ನೋಡಲೇ ಇಲ್ಲ ನೀವು ಇದರಲ್ಲಿ. ಆಮೇಲೆ ನನಗೆ ಒಂಥರ ಅಂಬೇಡ್ಕರ್ ಮೊಮ್ಮಗ ಅವ್ರನ್ನ ಪರಿಚಯ ಮಾಡಿದ್ರು ಏರ್ಪೋರ್ಟಲ್ಲಿ, ನನ್ನೇ ಕರ್ಕೊಂಡೋಗಿದ್ರು. ಪ್ರತಿಯೊಂದು ಕಡೆನೂ ಕರ್ಕೊಂಡು ಹೋಗೋರು ನನ್ನ, ಎಲ್ಲೂ ಬಿಡ್ತಾ ಇರ್ಲಿಲ್ಲ. ಇಲ್ಲಿ ಕರ್ಕೊಂಡು ಇಲ್ಲಿ ಅಲ್ಲಿಗೆ ಬರೋರು. ಅಷ್ಟು ಒಡನಾಟ ಅಣ್ಣನೊಂದು. ಈ ದಿನ ಅಣ್ಣ ಇಲ್ಲದ ಜನ್ಮದಿನವನ್ನು
ಸಾಹೇಬರು ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಆದರೆ ಅವ್ರ ಮಗನನ್ನು ತಯಾರು ಮಾಡಿ ಸಮಾಜ ಸೇವೆಯಲ್ಲಿ ತೊಡಸ್ಕೊಳ್ಳಿ ಅಂತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ತುಂಬಿರ್ತಕ್ಕಂಥ ಜಿಗಣಿ ಶಂಕರ್ ಸಾಹೇಬರು ನಿಜಕ್ಕೂ ನನಗೆ ತುಂಬ ಖುಷಿ ಆಗ್ತದೆ. ಯಾಕೆ ಅಂತಂದರೆ ಒಂದು ಒಂಟಿ ಮರ ಬಿರುಗಾಳಿಗೆ ಸಿಕ್ಕಿ ತನ್ನ ಎಲ್ಲ ಹೋರಾಟಗಳನ್ನು ಮಾಡಿ ತನ್ನ ಕೈಯಲ್ಲಿ ಆಗಲ್ಲ ಅಂತಂದಾಗ ತನ್ನದೇ ಆದ ಒಂದು ಬೀಜವನ್ನು ಭೂಮಿಗೆ ಬೀಳಿಸಿ ಅದು ಕೆಳಗೆ ಬೀಳ್ತಂತೆ. ಆ ರೀತಿಯಾಗಿ ಜಿಗಣಿ ಶಂಕರ್ ಸಾಹೇಬರು ತನ್ನ ಹೋರಾಟದ ನಂತರ ಪ್ರಜ್ವಲ್ರವರನ್ನ ಈ ಹೋರಾಟದ ಹಾದಿಗೆ ತಂದು ಬಿಟ್ಟಿರ್ತಕ್ಕಂಥದ್ದು ನಿಜಕ್ಕೂ ನಮಗಂತೂ ಸಂತೋಷ. ಎಷ್ಟೋ ಮನೆಗಳಲ್ಲಿ ನಾಯಕರ ಮಕ್ಕಳು ನಾಯಕರಾಗೋದಿಲ್ಲ, ಹೋರಾಟಗಾರರ ಮಕ್ಕಳು ಹೋರಾಟಗಾರರಾಗೋಲ್ಲ, ಕವಿಗಳ ಮಕ್ಕಳು ಕವಿಗಳಾಗೋದಿಲ್ಲ, ಆ ಪಂಡಿತರ ಮಕ್ಕಳು ಪಂಡಿತರಾಗೋದಿಲ್ಲ. ಇತಿಹಾಸವನ್ನು ಕೆದಕಿ ನೋಡಿದಾಗ ಇದನ್ನೆಲ್ಲ ನಾವು ಕಾಣ್ಬೋದು. ಆದರೆ ಜಿಗಣಿ ಶಂಕರ್ ಸಾಹೇಬರ ಮಗ ಅವರು ಹೋರಾಟದ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ಬಹಳ ಹರ್ಷವನ್ನು ವ್ಯಕ್ತಪಡಿಸ್ತೇನೆ. ಆ ಅದರಲ್ಲೂ ಕೂಡ ತಮ್ಮ ತಮ್ಮ ಏನು ಅನೇಕ ಹಿರಿಯರು ಅವರಿಗೆ ಒಂದು ಸಾಥನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾನು ಕಂಡಿದ್ದೇನೆ. ಆ ನಿಟ್ಟಿನಲ್ಲಿ ನಾನು ಅವರಿಗೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳನ್ನು ನಾನು ತಿಳಿಸ್ತೇನೆ.
ಬಂಧುಗಳೇ, ನಾವು ಸಾವಿರದ ಒಂಬೈನೂರ ತೊಂಬತ್ತ ಐದು ತೊಂಬತ್ತಾರನೇ ಇಸ್ವಿಯಲ್ಲಿ ಮೈಸೂರಿನಲ್ಲಿ ಪುರಭವನದಲ್ಲಿ ಇಲ್ಲೇ ಇದ್ದಾರೆ ಮಧುರಪ್ಪನವರು, ನಾವು ಅವರ ಒಂದು ಸಮಾವೇಶಕ್ಕೆ ಹೋಗಿ ಅವರ ಮಾತುಕತೆಯನ್ನ, ಅವರ ಒಂದು ಪಾಂಡಿತ್ಯವನ್ನ, ಅವರ ಚಾಕುಚಕ್ಯತೆ ನೋಡಿ ಸಂಘಟನೆಯಲ್ಲಿ ನಾವು ತೊಡಸ್ಕೋಬೇಕು ಅಂತೇಳಿ ನಮಗೆ ನನಗೆ ನನಗಂತೂ ಬಹಳ ಆಸೆ ಆಯಿತು. ಹಾಗಾಗಿ ಆವತ್ತಿನಿಂದ ಇದುವರೆಗೂ ಕೂಡ ಜಿಗಣಿ ಶಂಕರ್ ಸಾಹೇಬರ ಒಂದು ಒಡನಾಟದಲ್ಲೇ ಇದ್ದೀವಿ. ಆ ಒಡನಾಟವನ್ನು ನಾವು ಎಂದೂ ಕೂಡ ಮರೆಯೋದಕ್ಕೆ ಆಗೋದಿಲ್ಲ. ಆ ಸಾಹೇಬ್ರೀಗ ಹೊಸಕೋಟೆಯ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಅವರ ಒಂದು ಒಡನಾಟವನ್ನು ಯಾರು ಇಟ್ಕೊಳ್ತಾರೆ ಮತ್ತೆ ಅವರ ಒಡನಾಟವನ್ನು ಕಳ್ಕೊಳಕ್ಕೆ ಯಾರು ಇಷ್ಟಪಡೋದಿಲ್ಲ.
ದರ್ಶನ ನೀಡಿದಂಥ ನಾಯಕರು ನಮ್ಮ ಜೊತೆಲಿ ಇಲ್ಲ ಅನ್ನುವಂಥದ್ದು ಬಹಳ ದುಃಖ. ಆದರೆ ಇದು ಪ್ರಕೃತಿ ನಿಯಮ, ಮನುಷ್ಯ ಹುಟ್ಟತಾನೆ ಮತ್ತೆ ಸಾಯ್ತಾನೆ. ಆ ರೀತಿ ಶಂಕರ್ ಸಾಹೇಬರ ಹಾದಿಯಲ್ಲಿ ಕೂಡ ಅದಾಗಿದೆ. ಆದರೆ ನಮ್ಮ ಮನೆಯಲ್ಲಿ ಅಥವಾ ಪ್ರತಿಯೊಂದು ಕುಟುಂಬದಲ್ಲೂ ನಾವು ನೆನೆಸ್ಕೊಂಡಾಗ ನಾವು ಕೂಡ ಯಾರೋ ನಮಗೆ ತುಂಬಾ ಹತ್ರದಲ್ಲಿರ್ತಕ್ಕಂಥವ್ರು ತೀರೋದಾಗ ಬಹಳ ದುಃಖ ಪಡ್ತೀವಿ. ಅದಾದ್ಮೇಲೆ ಮೂರು ದಿವಸ ಆದ್ಮೇಲೆ ಸ್ವಲ್ಪ ದುಃಖ ಕಮ್ಮಿ ಆಗ್ತದೆ, ಹನ್ನೊಂದು ದಿವಸ ಆದ್ಮೇಲೆ ಇನ್ನೂ ಕಮ್ಮಿ ಆಗ್ಬಿಡ್ತದೆ, ಇನ್ನೂ ಒಂದು ವರ್ಷ ಆಗಷ್ಟಲ್ಲಿ ನಾವು ಮರ್ತೇ ಹೋಗ್ತೀವಿ. ಆದ್ರೆ ಶಂಕರ್ ಸಾಹೇಬ್ರ ವಿಚಾರ ಹಂಗಿಲ್ಲ. ಇವತ್ತು ಅವರಿಲ್ಲ ಅಂದ್ರೂ ಕೂಡ ಅವರ ಹೋರಾಟಗಳು, ಅವ್ರು ನಡೆದು ಬಂದಂಥ ಹಾದಿ ಇವೆಲ್ಲವೂ ಕೂಡ ನನ್ ನಮಗೆ ನೆನಪಿರೋದ್ರಿಂದ ಮತ್ತೆ ಅವರ ಹುಟ್ಟುಹಬ್ಬವನ್ನ ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತೀವಿ. ಸೊ ನಾವು ಶಂಕರ್ ಸಾಹೇಬ್ರ ಜೊತೆ ಯಾವತ್ತು ಬಂದಿದ್ದಂದ್ರೆ ಪ್ರಜಾವಿಮೋಚನ ಚಳುವಳಿ ಅನ್ನುವಂಥದ್ದು ಪ್ರಾರಂಭ ಆದ ದಿನಗಳಲ್ಲಿ ನಾವು, ನಮ್ಮ ಇವರು ಮಧುರಪ್ಪ ಅವರು, ನಮ್ಮ ಸುರೇಶ್ ಸರ್, ನಾವೆಲ್ಲ ನಮ್ಗೆ ಇವತ್ತು ನೆನಪಿದೆ, ಎನ್ ಜಿ ಒ ಭವನದಲ್ಲಿ ತುಂಬಿ ತುಳುಕ್ತಾ ಇತ್ತು ಹಾಲು. ಆ ಹಾಲಲ್ಲಿ ಜಾಗ ಇಲ್ಲದೆ ನಾವು ನೆಲದಲ್ಲಿ ಕೂತಿದ್ವಿ. ನೆಲದಲ್ಲಿ ಆವತ್ತಿಂದ ನಾವು ಅವ್ರ ಜೊತೆ ಜೊತೆಲಿ ಬಂದಿದ್ವಿ. ಹೇಳ್ಕೊಟ್ಟಿದ್ದು ಯಾರಂದ್ರೆ ಅದು ಶಂಕರ್ ಸಾಹೇಬ್. ಒಬ್ಬ ಅಧಿಕಾರಿ ಅಥವಾ ರಾಜಕಾರಣಿ ತಪ್ಪು ಮಾಡ್ತಾ ಇದ್ದಾನೆ ಅಂತೇಳಿ ಅದು ಗೊತ್ತಾದಾಗ ಇದನ್ನ ಖಂಡಿಸ್ಬೋದು, ಖಂಡಿಸುವಂತ ಹಕ್ಕು ಪ್ರತಿಯೊಬ್ಬರಿಗೂ ಕೂಡ ಇದೆ ಅಂತ ಹೇಳಿ ಹೇಳ್ಕೊಟ್ಟಂತರು ನಮ್ಮ ಜಿಗಣಿ ಶಂಕರ್ ಸಾಹೇಬ್.
ಹಾಗಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ, ಏನು ಇವರು ನಮ್ಮ ಜೊತೆ ದೈಹಿಕವಾಗಿ ಬಿಟ್ಟು ಹೋಗಿರ್ಬೋದು, ಮಾನಸಿಕವಾಗಿ ನಮ್ಮೆಲ್ಲರ ಜೊತೆ ಇವರು ಬೆರೆತ್ಕೊಂಡಿದ್ದಾರೆ. ಇವರೆಲ್ಲರೂ ಒಂಥರ ಮಹಾನ್ ಚೇತನರು. ಏಕೆ ಅಂತ ಹೇಳಿದ್ರೆ, ನಾವುಗಳು ಸಹ ನಾನು ಒಂದೆರಡು ಮೂರು ಫಂಕ್ಷನ್ ಅಥವಾ ಘಟನೆಗಳಲ್ಲಿ ಈ ನಮ್ಮ ಎಸ್ ಸಿ ಎಸ್ ಟಿಗಳ ಒಂದು ಏನು ಪೊಲೀಸ್ ಸ್ಟೇಷನ್ ಕರೆದಿರ್ತಾರೆ, ಆ ಸಭೆಯಲ್ಲಿ ಹೇಳ್ತಾ ಇದ್ರು, ಸುಮಾರು ನಾನು ಹತ್ತು ವರ್ಷ ಆಗಿತ್ತು ಬಂದು, ಈ ಸಾರಿನೇ ಬಂದಿರೋದು ಅಂತ ಹೇಳಿದ್ರು. ಆವಾಗ ನಾವು ಹೇಳಿದೆ, ಅಣ್ಣ ನಿಮ್ಮ ಹೆಸರು ಬರೀ ಹೆಸರಿಂದನೇ ನಮ್ಮ ಜಿಗಣಿಯ ಪರಿಚಯ ಆಗ್ತಾ ಇದ್ರು ರಾಜ್ಯಾದ್ಯಂತ. ಜಿಗಣಿ, ನಾನು ಜಿಗಣಿ ಸರ್ ಅಂದ್ರೆ ಗೊತ್ತೇನ್ರಿ ಜಿಗಣಿ ಶಂಕರ್ ಸಾಹೇಬ್ರು, ಹೌದು ಸರ್ ಅಂತ. ಸೊ ಆ ಹೆಸರಲ್ಲೇ ಒಂದು ಛಲ ಮತ್ತೆ ಬಲ ಎರಡೂ ಇತ್ತು. ಆ ಒಂದು ನಿಲುವಿನಲ್ಲಿ ಹಲವಾರು ನಾಯಕರುಗಳಿದ್ದೀರಾ, ನಮ್ಮ ತಾಲೂಕಿನಾದ್ಯಂತ ಎಲ್ಲ ಜಿಲ್ಲೆಗಳಿಂದ ರಾಜ್ಯಗಳಿಂದ ತಾವುಗಳು ಬಂದಿದ್ದೀರಾ. ಅವರ ಹೆಸರನ್ನು ಶಾಶ್ವತವಾಗಿ ಉಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಜೊತೆಯಲ್ಲಿ ಅವರ ಸುಪುತ್ರರಾದ ಶ್ರೀಯುತ ಪ್ರಜ್ವಲ್ರವರಿಗೆ ನಮ್ಮ ಬೆಂಬಲ ಇರಬೇಕು. ಈ ಏನು ಶೋಷಿತರ ಧ್ವನಿ ಆಗಬೇಕು. ಹಲವಾರು ಸಮಸ್ಯೆಗಳಿದೆ ಈ ರಾಜ್ಯದಲ್ಲಿ. ಯಾವುದೇ ಸರ್ಕಾರ ಬಂದರೂ ನಮ್ಮ ಶೋಷಿತರಿಗೆ ಇದು ತಪ್ಪಿದ್ದೇ ಅಲ್ಲ. ಸೊ ಆ ರೀ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಶೋಷಿತ ನಾಯಕರು, ದಲಿತ ನಾಯಕರುಗಳಿಗೆ.
ಇವತ್ತು ಬರೀಬೇಕು. ಇವತ್ತೇನಾದರೂ ನಮ್ಮ ಭಾಗದಲ್ಲಿ ಅಂಬೇಡ್ಕರ್ ಸಾಹೇಬ ನಿಕಟವಾಗಿ ಅವರ ವಂಶದ ಕುಡಿಗಳ ಜೊತೆ ನಿಕಟವಾಗಿ ಇರುವಂಥದ್ದು ಇಡೀ ದೇಶದಲ್ಲೇ ಏ ಅಂಬೇಡ್ಕರ್ ಸಾಹೇಬರ ಮಕ್ಕಳನ್ನ ಮಾತಾಡ್ಸಿದ್ರೆ ಸಾಕಪ್ಪ, ಅವರ ಕೈ ಸ್ಪರ್ಶ ಮಾಡಿದ್ರೆ ಸಾಕಪ್ಪ, ಅವರ ಒಂದು ಪ್ರೀತಿ ವಿಶ್ವಾಸ ಸಿಕ್ಕಿದ್ರೆ ಸಾಕಪ್ಪ ಅಂತ ಇರುವಂಥ ಟೈಮಲ್ಲಿ, ಅವ್ರು ನೋಡದೇ ಇರೋ ಟೈಮಲ್ಲಿ ಬರೀ ಫೋಟೋಗಳೆಲ್ಲ ಸಾಹೇಬ್ರನ್ನ ಅಂಬೇಡ್ಕರ್ ಸಾಹೇಬ್ರು ನೋಡೋ ಟೈಮಲ್ಲಿ ಜಿಗಣಿ ಶಂಕರ್ ಸಾಹೇಬ್ರು ಎಲ್ಲೋ ಒಂದು ಒಂದು ಹಳ್ಳಿಲಿ ಹುಟ್ಟಿ ಇಲ್ಲಿಂದ ಅಂಬೇಡ್ಕರ್ ಸಾಹೇಬರ ನಿಕಟ ಸಂಪರ್ಕ ಇಕ್ಕತ್ತಾರಲ್ಲ ಅವರ ಕುಟುಂಬದ ಜೊತೆಲಿ, ಅದಕ್ಕಿಂತ ದೊಡ್ಡದು ಇನ್ನೇನು ಬೇಕು? ಇನ್ನೇನು ಅದಕ್ಕೇನು ಬೇಕಾಗೇ ಇಲ್ಲ ಇನ್ನೇನು. ಇವತ್ತು ಸಂವಿಧಾನ ಬರೆದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಅವರು ನಿಕಟವಾಗಿ ಏ ಅವ್ರ ಕೈಯಲ್ಲಿ, ಅವರ ವಂಶಸ್ಥರ ಕೈಯಲ್ಲಿ ಕೈಯಲ್ಲಿ ಕೈ ಇಟ್ಟು ಮಾತಾಡ್ತಾರೆ ಅಂತಂದಾಗ ಅದಕ್ಕಿಂತ ಅವರೇ ಪುಣ್ಯವಂತರು. ಅವ್ರನ್ನ ನಾವು ಅವರ ಜೊತೆಯಲ್ಲಿ ಅವರು ಓಡಾಡುವಂಥ ನೆಲದಲ್ಲಿ ನಾವು ಓಡಾಡಿರೋದು.
ನನ್ನ ಅನುಭವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ನಾವು ಸಂಘ ಕಟ್ಟಿದ್ವಿ, ಗ್ರಾಮ ಶಾಖೆಯಿಂದ ಕಟ್ಟಿದ್ವಿ. ಆವಾಗ ರಾಜ್ಯಾಧ್ಯಕ್ಷರು ಜಿಗಣಿ ಶಂಕರ್ ಸಾಹೇಬರಾಗಿದ್ದರು, ಜಿಲ್ಲಾಧ್ಯಕ್ಷರು ಪಟಭಟ್ ಸಾಹೇಬರಾಗಿದ್ದರು. ಆವಾಗ ಜಿಲ್ಲಾಧ್ಯಕ್ಷರಾದಾಗ ನಮ್ಮ ಊರಲ್ಲಿ ನಾವು ಸಂಘ ಓಪನ್ ಮಾಡಿದ್ವಿ, ಗ್ರ್ಯಾಂಡಾಗಿ ಓಪನ್ ಮಾಡಿದ್ವಿ. ಆವಾಗ ಸಾಹೇಬ್ರು ಬಂದಿಲ್ಲ, ಜಿಗಣಿ ಪಟಭಟ್ ನಾಗರಾಜ್ ಸಾಹೇಬರು ಗೊತ್ತಿದ್ದೆಲ್ಲನೂ ಕರೆಸಿ ಗ್ರ್ಯಾಂಡಾಗಿ ಮಾಡಿದ್ರು. ಆಗ ನಾನು ನೋಡಿರಲಿಲ್ಲ, ಸಾಹೇಬ್ರು ನೋಡಿರಲಿಲ್ಲ ನೋಡಿರಲಿಲ್ಲ ಪ್ರಕಾಶ್ ಅವ್ರ ನೋಡಿರಲಿಲ್ಲ. ಹೆಂಗಿದ್ದಾರೆ ಜಿಗಣಿ ಶಂಕರ್ ಸಾಹೇಬ್ರು, ಜಿಗಣಿನಲ್ಲೇ ಹುಟ್ಟಿದ್ದ ಅವ್ರು ಹೆಂಗಿದ್ದಾರೆ ಅಂತ ಕಲ್ಪನೆ. ಆವಾಗ ಒಂದು ಸ್ಟೇಟ್ ಕಾರ್ಯಕ್ರಮ ಆಯಿತು, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರಿದ್ರು. ಆವತ್ತು ನಾನು ಅವ್ರನ್ನ ಕಂಡೆ. ನಾನು ಬೆಂಗಳೂರಲ್ಲಿ ವಿಧಾನಸೌಧ ಚಲೋನ ಇಲ್ಲ ಸಮಾವೇಶನ, ಆ ಒಂದು ಕ ಒಂದು ಘಟನೆ ನಡೆದು ಸಾಹೇಬರು ನಾವೆಲ್ಲ ಹಿಂದೆ ಹೋಗ್ತಾ ಇದ್ದೀವಿ. ಈ ಜನ ಏನು ಮಾಡಿದ್ರು, ಪೊಲೀಸರನ್ನ ಓಡಿಸ್ಕೊಂಡು ಹೋಗ್ತಾರೆ. ಪೊಲೀಸರು ಸಿಕ್ಕಾಪಟ್ಟೆ ಜನ ಓಡಿಸ್ಕೊಂಡು ಹೋದಾಗ ಸಾಹೇಬ್ರ ಹತ್ರ ಬಂದು, ಸಾಹೇಬ್ರೆ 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 ನಿಮ್ಮ ಅವ್ರನ್ನ ಕರೀರಿ ಕರೀರಿ, ಸುಮ್ಮನೆ ಇದ ಲ್ಯಾಂಡ್ ಆರ್ಡರ್ ಆಗ್ತದೆ, ಕರೀರಿ ಕರೀರಿ ಅಂದಾಗ ಅವಾಗ ಅವ್ರನ್ನ ಕರೀರಿ ಕರೀರಿ ಅಂತ ಹೇಳಿದ್ರು. ಓಡೋಗಿ ನಾವು ಮುಂದೆ ಸಾಹೇಬ್ರು ಇಲ್ಲ ಇಲ್ಲ ನಾವು ಹೋಗ್ಬೇಡ ಅಂತ ಹೇಳಿದ್ರೆ ನಿಲ್ಲಿಸ್ರಿ. ಇದು ನಾನು ತುಂಬ ನೆನಪು ನನಗೆ.
ಇಂಥ ಹೋರಾಟಗಳು, ಆಮೇಲೆ ಭ್ರಷ್ಟಾಚಾರ ರಹಿತ ಹೋರಾಟಗಳನ್ನು ಮಾಡಿದಂಥ ನಾನೊಬ್ಬ ನನ್ನ ವೈಯಕ್ತಿಕವಾಗಿ ಕಂಡಂಥ ಮಹಾನ್ ವ್ಯಕ್ತಿ ಅಂದರೆ ಇವರೊಬ್ಬರೇ ರಾಜ್ಯ ನಾಯಕ.
ಸಾಮಾಜಿಕ ಸಮಸ್ಯೆಗಳನ್ನು ಆರ್ಥಿಕ ಸಬಲೀಕರಣದಲ್ಲಿ ತಗೊಳ್ಳಿ, ಸಂಘಟನಾತ್ಮಕವಾಗಿ ತಗೊಳ್ಳಿ, ನೀವು ಯಾವ ಆಯಾಮದಲ್ಲಿ ತಗೊಂಡ್ರು ಜಿಗಣಿ ಶಂಕರ್ ಸಾಹೇಬರು ಎಲ್ಲೋ ಒಂದು ಹತ್ರ ನಮಗೆ ಪಾಸಿಟಿವ್ ಆಗಿ ಸ್ಫೂರ್ತಿದಾಯಕವಾಗಿ ಜೊತೆ ಜೊತೆಗೇನೆ ಸಾಗುವಂಥ ಒಂದು ನಾಯಕ. ಈಗ ಶೈಕ್ಷಣಿಕವಾಗಿ ನೋಡಿದಾಗ ಗೌರ್ಮೆಂಟ್ ಸೈನ್ಸ್ ಕಾಲೇಜಲ್ಲೇ ನನಗೆ ಸೀಟ್ ಕೊಡಿಸ್ತಾರೆ ಸಂಬಂಧ ರವೀಂದ್ರ. ಮತ್ತೆ ಅವರು ಶೈಕ್ಷಣಿಕವಾಗಿ ಬಿ ಇ ಓದ್ದವರು ಆ ಕಾಲಕ್ಕೆ.
ಈ ದಿನ ಹಿರಿಯ ಹೋರಾಟಗಾರರು, ಶೋಷಿತ ಸಮಾಜದ ಆಶಾಕಿರಣ, ಬಡವರ ಬಂಧು, ಅವರ ಜೀವಿತ ಅವಧಿಯಲ್ಲಿ ಕಡೆಗಳಿಗೆಯಲ್ಲಿ ಡಾಕ್ಟ್ರೇಟನ್ನು ಪಡೆದಂತಹ ಡಾಕ್ಟರ್ ಜಿಗಣಿ ಶಂಕರ್ ಸಾಹೇಬರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬಕ್ಕೆ ಇವತ್ತಿನ ದಿವಸ ಅವರ ಒಂದು ಪುಣ್ಯಭೂಮಿಯಲ್ಲಿ ಸೇರಿಕೊಳ್ಳೋ ಒಂದು ಸ್ಥಿತಿ ನಮಗೆ ಇವತ್ತು ಬಂದಿದೆ. ಅವರು ಅವರ ಹೋರಾಟಗಳು, ಅವರ ಅವರು ನಡೆದು ಬಂದಂಥ ಹಾದಿ, ಸಮಾಜ ಪರವಾದ ಕೆಲಸಗಳಲ್ಲಿ ನಾವು ಅವ್ರನ್ನ ಕಾಣ್ತಾ ಇದ್ದೀವಿ. ಅವ್ರಿಗೆ ಭಗವಂತ ಇನ್ನಷ್ಟು ಆಯುರ್ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಈ ಒಂದು ಸಮಾಜಕ್ಕೆ ದುಡಿಯೋ ಶಕ್ತಿಯನ್ನು ನೀಡಬೇಕಾಗಿತ್ತು. ವಿಧಿವಶ ಅವರಿಲ್ಲ, ಆದರೂ ಅವರು ಹಾಕ್ಕೊಟ್ಟಂಥ ಹೋರಾಟದ ತಳಹದಿ, ಅದರ ರೂಪುರೇಷೆಗಳನ್ನು ಮುನ್ನಡೆಸಲು ಅವ್ರ ಮಗ ಪ್ರಜ್ವಲ್ ಶಂಕರ್ ಅವರು ರಾಜ್ಯಾಧ್ಯಕ್ಷರಾಗಿ ಪಣ ತೊಟ್ಟಿದ್ದಾರೆ. ಅವರ ಜೊತೆ ನಾವು ಅವ್ರಿಗೆ ಸಾರಥಿಯಾಗಿ ಜಿಗಣಿ ಶಂಕರ್ ಸಾಹೇಬರ ಹೋರಾಟದ ಕನಸುಗಳು ಏನಿತ್ತೋ ಅದನ್ನು ಈಡೇರಿಸೋ ಕಡೆ ಅವ್ರ ಜೊತೆ ನಾವು ಸಾಗ್ತೀವಿ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳ್ತಾ, ಬಾಬಾ ಸಾಹೇಬರು ಯಾವುದೇ ಹೊರದೇಶದಲ್ಲಿದ್ದರೂ ಪ್ರತಿ ವರ್ಷ ಜನವರಿ ಒಂದಕ್ಕೆ ಕೋರೆಗಾಂವ್ಗೆ ಬರ್ತಾಯಿದ್ರು. ಅದರ ಕಾರಣ ಈ ಒಂದು ಶೋಷಿತ ಸಮುದಾಯಕ್ಕೆ ಕೋರೆಗಾಂವಲ್ಲಿ ಮಡಿದಂಥ ಸೈನಿಕರಿಗೆ ನಾನು ಗೌರವವನ್ನು ಕೊಡೋದು ನನ್ನ ಜವಾಬ್ದಾರಿ. ಹಾಗಾಗಿ ನನ್ನ ಕರ್ತವ್ಯ ನಿಷ್ಠೆಯಿಂದ ನಾನು ಈ ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ದರೂ ಜನವರಿ ಒಂದನೇ ತಾರೀಕು ಈ ಕೋರೆಗಾಂವ್ಗೆ ಬಂದು ಒಂದು ಪುಷ್ಪನಮನವನ್ನು ಅರ್ಪಿಸಿ ಗೌರವವನ್ನು ಸಲ್ಲಿಸ್ತೀವಿ ಅನ್ನೋ ಒಂದು ಸಂದೇಶವನ್ನು ಆವತ್ತು ಕೊಟ್ಟಿದ್ದರು. ಅದನ್ನೇ ನಾವು ಸಹ ಮೈಗೂಡಿಸ್ಕೊಂಡು ಜಿಗಣಿ ಶಂಕರ್ ಸಾಹೇಬ್, ನಾವು ಬಾಬಾ ಸಾಹೇಬ್ರನ್ನ ಕಂಡಿಲ್ದಿದ್ರು ಬಾಬಾ ಬಾಬಾ ಸಾಹೇಬ್ರ ವಂಶಸ್ಥರನ್ನು ಜಿಗಣಿ ಶಂಕರ್ ಸಾಹೇಬ್ರ ಮುಖಾಂತರ ನಾವು ಭೇಟಿ ಮಾಡಿದ್ದೀವಿ, ಮತ್ತು ಅವರನ್ನು ಹಸ್ತಲಂಘನ ಮಾಡಿದ್ದೀವಿ, ಅವರ ಕುಟುಂಬಸ್ಥರ ಜೊತೆ ನಾವು ಗುರುಸ್ಕೊಂಡಿದ್ದೀವಿ. ಹಾಗಾಗಿ ಜಿಗಣಿ ಶಂಕರ್ ಸಾಹೇಬ್ರ ಋಣ ನಮ್ಮ ಮೇಲೆ ಇರೋದ್ರಿಂದ ಪ್ರತಿ ವರ್ಷ ಜಿಗಣಿ ಶಂಕರ್ ಸಾಹೇಬ್ರ ಹುಟ್ಟುಹಬ್ಬ ಆಗ್ಬೋದು, ನಂತರ ಅವರ ಕಾಲವಾದ ದಿನ ಆಗ್ಬೋದು, ನಾವು ಈ ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ನಮ್ಮ ಪ್ರಾಣ ಇರೋ ತನಕ ಬಂದು ಇಲ್ಲಿ ಅವರ ಒಂದು ಪುಣ್ಯಭೂಮಿಯಲ್ಲಿ ಒಂದು ಹೂವನ್ನು ಇಡ್ತಾ ಅವ್ರಿಗೆ ಗೌರವವನ್ನು ಸೂಚಿಸೋದ್ರ ಮುಖೇನ ಅವರ ಹೋರಾಟಗಳಿಗೆ ನಾವು ಒಂದು ಆದರ್ಶವಾಗಿ ನಿಂತ್ಕೊಳ್ತೀವಿ ಮತ್ತು ಅವರ ಮಗ ಪ್ರಜ್ವಲ್ ಶಂಕರ್ ಅವರ ಜೊತೆ ನಾವು ನಿರಂತರವಾಗಿ ಅವರ ಬೆನ್ನೆಲುಬಾಗಿ ನಿಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ.
ಇವತ್ತು ನಮ್ಮ ಹಿರಿಯ ಹೋರಾಟಗಾರರು, ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಮಾರ್ಗದರ್ಶಕರಾದಂಥ ಶಂಕರ್ ಸಾಹೇಬರ ಹುಟ್ಟುಹಬ್ಬ ಇವತ್ತು. ಪ್ರತಿ ವರ್ಷ ಅವರ ಬದುಕಿದಂಥ ಕಾಲದಲ್ಲಿ ನಾವು ನೇರವಾಗಿ ಅವ್ರನ್ನೇ ಬಂದು ಅವ್ರನ್ನ ಸಂಪರ್ಕ ಮಾಡಿ ಅವರ ಹತ್ರ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಿದ್ವಿ. ಆದರೆ ಇವತ್ತು ನಮ್ಮ ಜೊತೆ ಇಲ್ಲ, ಭಾಳ ನೋವಿನ ದಿನ. ಆದರೂ ಕೂಡ ಅವರ ಜೀವಿತ ಕಾಲದಲ್ಲಿ ಮಾಡಿದಂಥ ಹೋರಾಟಗಳು ನಮ್ಮೆಲ್ರಿಗೂ ಕೂಡ ಸ್ಫೂರ್ತಿಯಾಗಿದೆ. ಅವರಿಂದ ನಾವು ಅನೇಕ ವಿಚಾರಗಳನ್ನು ಕಲ್ತಿದ್ದೀವಿ, ಹೋರಾಟ ಮಾಡೋದನ್ನು ಕಲ್ತಿದ್ದೀವಿ. ಈ ಸಮಾಜದಲ್ಲಿ ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸ ಹೋರಾಟದ ಮೂಲಕ ಬಡವರಿಗೆ ನ್ಯಾಯನ ಕೊಡಿಸ್ಬೋದು ಅನ್ನೋವಂಥದ್ದನ್ನು ಅವರಿಂದ ನಾವು ಕಲ್ತಿದ್ದೀವಿ. ಇಂಥ ಅನೇಕ ಜನ ಇಡೀ ರಾಜ್ಯದಲ್ಲಿ ನಮ್ಮಂಥ ಅನೇಕರಿಗೆ ಮಾರ್ಗದರ್ಶಕ ಆಗಿರ್ತಕ್ಕಂಥ ಜಿಗಣಿ ಶಂಕರ್ ಸಾಹೇಬರನ್ನು ನಾವು ನಾವಿರೋವರೆಗೂ ಕೂಡ ಅವರನ್ನು ನೆನೆಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅವ್ರು ಹಾಕ್ಕೊಟ್ಟಂಥ ಹಾದಿಯಲ್ಲಿ ನಾವು ಖಂಡಿತ ನಾವು ನಡೀತೇವೆ. ಯಾವತ್ತೂ ಕೂಡ ಅವರಿಗೆ, ಅವರ ಭಾವನೆಗಳಿಗೆ, ಅವರ ಆದರ್ಶಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ನಾವು ಅವರ ಶಿಷ್ಯರಾಗಿ ನಾವು ನಡ್ಕೊಳ್ತೇವೆ. ಅವ್ರು ಹಾಕ್ಕೊಟ್ಟಂಥ ಹೋರಾಟದ ಹಾದಿಯನ್ನು ನಾವು ಮುನ್ನಡೆಸ್ಕೊಂಡು ಹೋಗ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಜೊತೆಗೆ ನಮ್ಮ ಜೊತೆ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಕೂಡ ಇದ್ದಾರೆ. ಇವತ್ತು ಚಳುವಳಿಯ ಮುಖ್ಯಸ್ಥರಾಗಿದ್ದಾರೆ. ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಮಾತು ಒಂದೇ, ಏನು ಶಂಕರ್ ಸಾಹೇಬರು ಯಾವ ರೀತಿ ಈ ಒಂದು ಚಳುವಳಿಯನ್ನು ನಡ್ಸ್ಕೊಂಡ್ ಬಂದಿದ್ದಾರೆ, ಉಳಿಸ್ಕೊಂಡ್ ಬಂದಿದ್ದಾರೆ, ರೈತರ ಪರವಾಗಿ, ಬಡವರ ಪರವಾಗಿ, ಕಾರ್ಮಿಕರ ಪರವಾಗಿ, ಮಹಿಳೆಯರ ಪರವಾಗಿ ಹೋರಾಟನ ಮಾಡ್ಕೊ ಬಂದಿದ್ದಾರೆ. ಯಾವತ್ತೂ ಕೂಡ ಅವರ ಹೆಸರಿಗೆ ಧಕ್ಕೆ ಬರದ ರೀತಿಯಲ್ಲಿ ತಾವು ಕೂಡ ನಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ಕೂಡ ಒಂದು ಈ ಒಂದು ವಿಚಾರವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಜಿಗಣಿ ಶಂಕರ್ ಅಂದ್ಬಿಟ್ಟು ಇಡೀ ರಾಜ್ಯದಲ್ಲೇ ಹೆಸರು ಮಾಡಿದರು. ಅವ್ರದ್ದೇ ಆದ ಸಂಘಟನೆ ಕಟ್ಕೊಂಡು ಜನರಲ್ಲಿ ಜಾಗೃತಿ ಮೂಡಿಸೋದು, ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ಕೊ ಬಂದಿದ್ದಾರೆ. ಇವರು ಇವತ್ತು ಅವರ ಹುಟ್ಟುಹಬ್ಬ. ಅವರೆಲ್ಲ ಸ್ನೇಹಿತರು ಸೇರಿ ಅವರ ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ನನಗೂ ಸಹ ಇವತ್ತು ಅವರ ಮಗ ಆಹ್ವಾನ ಮಾಡಿದರು. ನಾನು ಬಂದು ಆ ಒಂದು ಹುಟ್ಟುಹಬ್ಬ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದೇನೆ. ಜಿಗಣಿ ಶಂಕರ್ ತುಂಬ ಒಳ್ಳೆಯ ಮನುಷ್ಯ, ತುಂಬ ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಅವ್ರದ್ದೇ ಆದ ಸಂಘಟನೆ ಮಾಡಿ ಅವ್ರದ್ದೇ ಆದ ಒಂದು ಗುಂಪನ್ನು ಬೆಳೆಸ್ಕೊಂಡಿದ್ದಂಥವ್ರು. ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನನಗೂ ಸಹಕಾರ ಕೊಟ್ಟಿದ್ದರು. ಅವ್ರದ್ದೇ ಆದ ಏನೊಂದು ಪಕ್ಷ ಕಟ್ಕೊಂಡಿದ್ದಾರೆ, ಬಿ ಆರ್ ಎಸ್ ಪಕ್ಷ, ಅದು ಅವರೆಲ್ಲ ನಮ್ಗೆ ಸಹಾಯ ಮಾಡಿದರು. ಈ ಸಾರಿ ಮುಂದೆ ನಡೆಯುವಂಥ ಲೋಕಸಭಾ ಚುನಾವಣೆಯಲ್ಲಿ ಸಹ ಅವರು ಮತ್ತು ಅವರ ಜೊತೆಲಿ ಇರ್ತಕ್ಕಂಥ ಅವರ ಎಲ್ಲ ಹಿಂಬಾಲಕರು, ಅವ್ರ ಮಗ ಮತ್ತು ಅವರ ಜೊತೆಲಿ ಯಾರ್ಯಾರು ಇದ್ದಾರೆ ಅವರೆಲ್ಲ ಈ ಒಂದು ವಿಧಾನಸಭೆ ಸ ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ ಅವರಿಗೆ ಸಹಾಯ ಮಾಡಬೇಕು ಅಂದ್ಬಿಟ್ಟು ಅವರಲ್ಲಿ ವಿನಂತಿ ಮಾಡ್ತೇನೆ. ಜಿಗಣಿ ಶಂಕರ್ ಅವರವರು ಹಲವಾರು ಆದರ್ಶಗಳು ಅವರು ಇತ್ತು, ಅದನ್ನು ಅವ್ರ ಮಗ ಮುನ್ನಡೆಸ್ಕೊಂಡು ಹೋಗಲಿ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂದ್ಬಿಟ್ಟು ನಾನು ಕೋರ್ಕೊಳ್ತೇನೆ.
ಸರ್, ಇವತ್ತು ಜಿಗಣಿ ಶಂಕರ್ ಸಾಹೇಬರ ಹುಟ್ಟಿದ ದಿನ, ಅದರ ಪ್ರಯುಕ್ತ ನಾವೆಲ್ಲರೂ ಕೂಡ ಸೇರಿದ್ವಿ. ಭಾಳ ಖುಷಿ ಆಗ್ತದೆ. ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಇಲ್ಲ ಅಂತಂದ್ರೆ ಎಲ್ಲರೂ ಜನ ಮರ್ತೋಗ್ಬಿಡ್ತಾರೆ. ಆದರೆ ಜಿಗಣಿ ಶಂಕರ್ ಸಾಹೇಬ್ರನ್ನ ನಾವ್ಯಾರು ಕೂಡ ಮರೆಯೋಕ್ಕಾಗೋದಿಲ್ಲ, ಈ ನಾಡು ಮರೆಯೋಕ್ಕಾಗೋದಿಲ್ಲ. ಅನೇಕ ಜನರು ಏನು ಧ್ವನಿ ಇಲ್ಲದೆ ಇರ್ತಕ್ಕಂಥವರ ಬದುಕಿನಲ್ಲಿ ಧ್ವನಿಯಾಗಿ ಅವರಿಗೆ ಸ್ಥೈರ್ಯವಾಗಿ ಧೈರ್ಯವಾಗಿ ಬಲವನ್ನು ತುಂಬಿದಂಥವ್ರು. ಅವರು ಇವತ್ತು ಇಲ್ಲದೇ ಇರಬಹುದು, ಆದರೆ ಅವರ ಹೋರಾಟಗಳು, ಅವ್ರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ, ಅವ್ರು ಕೊಟ್ಟಿರ್ತಕ್ಕಂಥ ಧೈರ್ಯ ನಮ್ಮನ್ನು ಜೊತೆ ಇದೆ. ನಮ್ಮನ್ನೆಲ್ಲ ಬೆಳೆಸಲಿಕ್ಕೆ ಭಾಳಷ್ಟು ಹೋರಾಟವನ್ನು ಮಾಡಿ ತ್ಯಾಗವನ್ನು ಮಾಡಿದ್ದಾರೆ. ತಮ್ಮ ಕುಟುಂಬವನ್ನು ತ್ಯಾಗ ಮಾಡಿ ಬದುಕನ್ನು ನಮಗೆ ದಾರಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಅವ್ರಿಗೆ ಋಣಿಯಾಗಿದ್ದೇವೆ, ಸದಾಕಾಲ ಅವರು ಋಣಿಯಾಗಿದ್ದೇವೆ. ನಾನು ಇವರ ಒಂದು ಕೆಲವು ದಿವಸಗಳಲ್ಲಿ ಇವರು ಗತಿಸಿ ಹೋಗ್ತಾರೆ ಅಂತಂದಾಗ ನಮ್ಮ ಮನೆಯ ಮಕ್ಕಳೆಲ್ಲರನ್ನೂ ಕರ್ಕೊಂಬಂದು ನಾನು ಅವ್ರ ಜೊತೆ ಒಂದು ಫೋಟೋ ಇಡ್ಸ್ಕೊಂಡು ಒಂದು ಮಾತು ಹೇಳಿದೆ. ಸರ್ ಸಾಹೇಬ್ರೆ, ನೀವು ನಮಗೆ ಮಹಾತ್ಮ ಗಾಂಧಿ ಅಷ್ಟೇ, ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಷ್ಟೇ ನೀವು ನಮಗೆ ಶ್ರೇಷ್ಠರು ಜ್ಯೇಷ್ಠರು ಅಂತೇಳಿ ಹೇಳಿದೆ. ಯಾಕೆ ಪ್ರಕಾಶ್ ಹಂಗಂತಂದ್ರು? ಸರ್, ನಿಮ್ಗೆ ಅದು ಗೊತ್ತಿಲ್ಲದೆ ಇರ್ಬೋದು, ಆದರೆ ನಮ್ಮ ಬದುಕಿನಲ್ಲಿ ನೀವೆಲ್ಲರೂ ನೀವೇ ಕೂಡ ನೀವು ನಮಗೊಂದಷ್ಟು ಧೈರ್ಯವನ್ನು ತುಂಬಿದ್ದೀರಿ, ಅನೇಕ ವಿಚಾರಗಳನ್ನು ತುಂಬಿದ್ದೀರಿ, ಅದಕ್ಕಾಗಿ ನೀವು ನಮಗೆ ಜ್ಯೇಷ್ಠರು ಶ್ರೇಷ್ಠರು ಅಂತಂದು. ಆ ನಿಟ್ಟಿನಲ್ಲಿ ನಾನು ಈಗಲೂ ಕೂಡ ಅವರನ್ನು ಅದೇ ಅದೇ ಒಂದು ಹಾದಿಯಲ್ಲಿ ಸ್ಮರಿಸ್ತೇನೆ. ನಮ್ಮ ತಾಲೂಕಿನಲ್ಲಿ ಈಗ ನಮ್ಮ ಯಡೂರಿನಲ್ಲಿ ಕೃಷ್ಣಪ್ಪನವರು ಹೇಳಿದಾಗೆ ಮೂರು ಪಿಲ್ಲರ್ಗಳಿದ್ದಾವೆ. ಅದರಲ್ಲಿ ಬಿ ಗೋಪಾಲ್ ಸಾಹೇಬರು, ಜಿಗಣಿ ಶಂಕರ್ ಸಾಹೇಬರು, ಪಟಾಪಟ್ ಸಾಹೇಬರು ಅಂತಂದು. ಅದರಲ್ಲಿ ನಮ್ಮ ಜಿಗಣಿ ಶಂಕರ್ ಸಾಹೇಬರು ನಮ್ಮೆಲ್ಲರೂ ಕೂಡ ಬೆಳೆಸಿದಂತಹ ನಾಯಕರು, ಹಿರಿಯ ನಾಯಕರು. ನಾವು ಅವರಿಗೆ ಯಾವತ್ತೂ ಕೂಡ ಋಣಿಯಾಗಿರ್ತೇವೆ. ಹಾಗಾಗಿ ಇವತ್ತು ಅವರು ಇಷ್ಟು ಬೇಗನೆ ಅವರು ಗತಿಸಿ ಹೋಗಬಾರ್ದಾಗಿತ್ತು. ಇನ್ನೊಂದಷ್ಟು ಒಂದು ಜಾಗೃತಿಯನ್ನು ತಗೊಂಡಿದ್ರೆ ಬಹುಶಃ ನಮ್ಮ ನಡುವೆ ಇರ್ತಾ ಇದ್ರು. ಆದರೂ ನಮ್ಮ ಒಂದು ಸೃಷ್ಟಿಯಲ್ಲಿ ಇದೆಲ್ಲ ಸಹಜ ಆಗಿರೋದ್ರಿಂದ ನಾವು ಅದನ್ನು ಏನು ಇದು ಮಾಡೋಕ್ಕಾಗೋದಿಲ್ಲ. ನಾವು ಮತ್ತೊಮ್ಮೆ ಅವರಿಗೆ ಈ ಧರೆಗೆ ಮತ್ತೆ ನೀವು ಹುಟ್ಟು ಬರಬೇಕು ಅಂತೇಳಿ ನಾವು ಕೇಳ್ಕೊಳಕ್ಕೆ ಮಾತ್ರ ನಾವು ತಯಾರಿದ್ದೀವಿ. ಧನ್ಯವಾದ.
ಅಪ್ರತಿಮ ಹೋರಾಟಗಾರರು ಜಿಗಣಿ ಶಂಕರ್ ಸಾಹೇಬರ ಅರವತ್ತೆಂಟನೇ ಹುಟ್ಟುಹಬ್ಬದ ಶುಭ ಶುಭಾಶಯವನ್ನು ಕೋರುತ್ತಾ, ಅವರ ಹಾಕಿಕೊಟ್ಟ ದಾರಿಯಲ್ಲಿ ನಾವು ನಡೆಯುವಂಥ ಸತ್ಕಾರ್ಯ ನಮಗೆ ಲಭಿಸಿದೆ. ಏಕೆ ಅಂತ ಹೇಳಿದ್ರೆ, ಅವರು ಶೋಷಿತರ ಪರವಾಗಿ, ದಲಿತರ ಪರವಾಗಿ ಧ್ವನಿಯಾಗಿ ನಿಂತಿದ್ರು. ಈ ರಾಜ್ಯ ಏನಾದರೂ ಹೆಸರು ಮಾಡಿದೆ ಅಂದರೆ, ಜಿಗಣಿಯ ಹೆಸರು ಮಾಡಿದೆ ಅಂತ ಹೇಳಿದ್ರೆ ಜಿಗಣಿ ಶಂಕರ್ ಸಾಹೇಬರ ಹೆಸರಿನಿಂದ ಜಿಗಣಿ ಶಂಕರ್ ಅಂತಾನೆ ಹೆಸರು ಪಡೆದಿದ್ರು. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿನ ಅವರ ಸುಪುತ್ರರಾದ ಶ್ರೀಯುತ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ದೀನ ದಲಿತರ ಧ್ವನಿಯಾಗಿ ಈ ರಾಜ್ಯಕ್ಕೆ ತಂದೆಯಂತೆ ಹೆಸರು ಮಾಡುವ ಒಂದು ದೃಢ ಸಂಕಲ್ಪವನ್ನು ಮಾಡಲಿ. ಅವರಿಗೆ ನಮ್ಮೆಲ್ಲರ ಸಹಕಾರ ಮತ್ತು ಸಹಾನುಭೂತಿ ಇದೆ ಅಂತ ಹೇಳಿ ಈ ದಿನ ಅವರಿಗೆ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಜೈ ಭೀಮ್. ಈಗ ಈಗ ಜಿಗಣಿ ಶಂಕರ್ ಸಾಹೇಬರಿಗೆ ಪಕ್ ಯಾವುದೇ ಒಂದು ಪರ್ಟಿಕ್ಯುಲರ್ ಪಕ್ಷ ಆಗಲಿ, ಒಂದು ಸಮುದಾಯ ಆಗಲಿ, ಒಂದು ಒಂದು ಜಾಗ ಆಗಲಿ, ಈ ರೀತಿ ಸ ಸ್ನೇಹಿತರು ಇರಲಿಲ್ಲ. ಎಲ್ಲ ರಂಗದಲ್ಲೂ ಎಲ್ಲ ಒಂದು ಭಾಗದಲ್ಲೂ ಸ್ನೇಹಿತರಿದ್ದರು. ನಮ್ಮ ಆನೇಕಲ್ ಭಾಗದವರಾಗಲಿ, ನಮ್ಮ ಎಲ್ಲ ರಾಜ್ಯದ ಭಾಗದಿಂದ ನಾಯಕರು ಬಂದಿದ್ದಾರೆ. ಕಾರ್ಯಕರ್ತರಿಗಾಗಿಂತ ನಾಯಕರು ಬಂದಿರೋದು ನಮಗೆ ತುಂಬ ಖುಷಿ ಕೊಟ್ಟಿದೆ. ನಮ್ಮ ಪಿ ಯು ಸಿ ರಾಜ್ಯ ರಾಜ್ಯಾಧ್ಯಕ್ಷರಾದ ಕೃಷ್ಣಪ್ಪ ಅವರು ಮತ್ತು ನಮ್ಮ ಛಲವಾದಿ ನಾಯಕ ಛಲವಾದಿ ಸ್ಟೇಟ್ ನಾಯಕರಾದ ಮೈಕೋ ನಾಗಣ್ಣವರು ಮತ್ತು ನಮ್ಮ ಫ್ಯಾನ್ಸಿ ರಮೇಶಣ್ಣವರು, ರುದ್ರಪ್ಪ ಅವರು ಮತ್ತು ಹಲವಾರು ರಾಜ್ಯ ನಾಯಕರು ಬಂದಿದ್ದಾರೆ. ಪಟಾಪಟ್ ಸುರೇಶ್ ಅವರು ಬಂದಿದ್ದಾರೆ. ಈ ರೀತಿ ಸಣ್ಣ ಸಣ್ಣ ಜನ ಯಾರೂ ಬರಲಿಲ್ಲ. ತಂದೆಯವರ ಒಂದು ಅಭಿಮಾನದಿಂದ, ತಮ್ಮ ತಮ್ಮ ತಂದೆಯವ್ರ ಮೇಲೆ ಒಂದು ಗೌರವದಿಂದ ಎಲ್ಲರೂ ನಮ್ಮ ಜೊತೆ ಇದ್ದು ಸೇರಿ ನಮಗೆ ಒಂದು ಧೈರ್ಯ ತುಂಬ್ತಾ ಇರೋದು ನಮಗೆ ತುಂಬ ಖುಷಿ ತಂದುಕೊಟ್ಟಿದೆ. ಇವರ ಸಹಕಾರ ಸದಾಕಾಲ ನನ್ನ ನಮ್ಮ ಜೊತೆಲಿ ಇರುತ್ತೆ ಅಂತ ನಾನು ತುಂಬ ಭರವಸೆ ಮೂಡಿದೆ. ಮುಂದಿನ ಕಾಲದಲ್ಲಿ ನಮ್ಮ ಭವಿಷ್ಯವನ್ನು ಹೇಗೆ ನಾವು ತಗೊಂಡು ಹೋಗ್ಬೇಕಂತ ಇಂಥ ಒಳ್ಳೆಯವರ ರೀತಿ ಸಹವಾಸ ಮಾಡಿ ಸಂಘ ಸೇರಿ ನಾವು ಕಟ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದು ಸರಿ ಹೋರಾಟಗಳು ಅವಾಗ ಬೀದಿ ಇಳಿತಾ ಇದೆ, ಈಗ ಜಾಗತಿಕ ಮಟ್ಟದಲ್ಲಿ ಬರ್ತಾ ಇದೆ, ಅದು ಕೂಡ ಹಂಚ್ಕೊಂಡಿದ್ದಾರೆ ವೇದಿಕೆಯಲ್ಲಿ. ಇದು ಮುಖ್ಯವಾಗಿ ತಾವು ಯಾವ ರೀತಿ ಅದನ್ನ ಮುಂದಿನ ದಿನಗಳಲ್ಲಿ ಕಾರ್ಯರೂಪಕ್ಕೆ ತರ್ತೀರಾ ಇವ್ರ ಸಹಪಾಠಿಗಳ ಜೊತೆ?
ಈಗ ಈಗ ತಾಳ್ಮೆಯಿಂದ ಮತ್ತೆ ಒಂದು ಒಂದು ಸಮಾಜದಿಂದ ಏನು ಬೇಕಾದ್ರೂ ಸಾಧಿಸ್ಬೋದು.
ಈಗ
ಸಾಹೇಬರು ಮಾಡಿದ್ದು, ನಮ್ಮ ತಂದೆಯವರು ಮಾಡಿದ ಹೋರಾಟಗಳು ಇತಿಹಾಸ ಅಂತ ಹಲವಾರು ಜನ ಹೇಳಿದ್ರು. ಅದೇ ರೀತಿ ನಾವು ಸಮಯಕ್ಕೆ ನೋಡಿ ಯಾವ ಒಂದು ಒಂದು ಚಳುವಳಿನ ಯಾವ ರೀತಿ ತಗೊಂಡೋಗ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಎಲ್ಲರ ಜೊತೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಅದನ್ನು ತಗೊಂಡೋಗೋದು ತುಂಬ ಉತ್ತಮ. ಯಾಕಂದರೆ ಯಾಕಂದರೆ ಈ ಈ ಕಾಲಘಟ್ಟದಲ್ಲಿ ನಮ್ಮ ಒಗ್ಗಟ್ಟು ನಮ್ಮ ಪ್ರದರ್ಶನ ಮಾಡಲೇಬೇಕು. ಯಾಕಂದರೆ ಸಮುದಾಯದಲ್ಲಿ ಅದು ಹಲವಾರು ಒಂದು ಗೊಂದಲಗಳು ಇರುತ್ತೆ ಅಥವಾ ಸಮಾಜ ಎಷ್ಟೋ ಕೊರತೆಗಳಿರುತ್ತೆ. ಈ ಇದುವರೆಗೂ ನಮಗೆ ಒಂದು ದಲಿತ ದಲಿತ ಮುಖ್ಯಮಂತ್ರಿ ನಮ್ಮ ರಾಜ್ಯದಲ್ಲಿ ಆಗಲಿಲ್ಲ. ಅದಕ್ಕಾಗಿ ನಾವೆಲ್ಲ ಒಗ್ಗಟ್ಟು ಒಗ್ಗಟ್ಟಾಗಿ ಒಗ್ಗಟ್ಟಿನಿಂದ ಒಂದು ರಾಜಕೀಯ ಒಂದು ಸಂದೇಶ ಕೊಡಬೇಕಾಗುತ್ತೆ ನಮ್ಮ ಜನತೆಗೆ. ಅದಕ್ಕಾಗಿ ನಮ್ಮ ಚಳುವಳಿ ಸದಾಕಾಲ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಹೋರಾಟಗಳು ದಲಿತರಲ್ಲಿ ಸಾಮಾನ್ಯವಾಗಿರ್ತದೆ, ಬೇರೆ ಬೇರೆ ದಲಿತ ಸಂಘಟನೆಗಳು ಇದ್ದಾವೆ. ಹೊಸ ಛಾಪು ಮೂಡಿಸೋ ರೀತಿಯಲ್ಲಿ ಹೋರಾಟ ಮಾಡಿದ್ರು ಒಂದು ಕಡೆ ನಿಮ್ಮ ತಂದೆಯವರು. ಇದು ಅದೇ ರೀತಿಯಲ್ಲಿ ನಡೆಯುತ್ತೆ ಸರ್ ಮುಂದಿನ ದಿನಗಳಲ್ಲಿ?
ಖಂಡಿತ ನಡೆಯುತ್ತೆ. ಅವರು ಅವ್ರು ಹಾಕು ಅವರು ನಮಗೆ ದಾರಿ ತೋರಿಸ್ಕೊಟ್ಟಿದ್ದಾರೆ.
ನೋಡಿ ಹೆಜ್ಜೆ.
ನಮಗೆ ಅವರು ಯಾವ ರೀತಿ ಮುಂದಕ್ಕೆ ಹೋಗ್ತಾ ಇದ್ರು ಅನ್ನೋದು ಒಂದು ನಮಗೆ ಆಲೋಚನೆ ಇದೆ. ನಾವು ಬೇರೆ ರೀತಿನೇ ತೊಗೊಂಡು ಹೋಗ್ತೀವಿ ಅನ್ನೋದಕ್ಕೆ ನಾವು ಮಾಡಿ ತೋರಿಸಿದ್ರೆ ನಮ್ಮ ಮೇಲೆ ನಂಬಿಕೆ ಮೂಡುತ್ತೆ ಹೊರತು ನಾವು ಹೇಳೋದ್ರಿಂದ ಪ್ರಯೋಜನ ಇಲ್ಲ. ನಾವು ಮಾಡಿ ತೋರ್ಸೇ ತೋರಿಸ್ತೀವಿ, ರಾಜ್ಯಕ್ಕೆ ಒಂದು ಸಂದೇಶ ಕೊಟ್ಟೇ ಕೊಡ್ತೀವಿ ಅನ್ನೋ ಒಂದು ಮಾತು.